ಸ್ವಾಗತ ಭಾಷಣ ನಮ್ಮ ಮಹಾವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಆಗಿರ್ತಕ್ಕಂಥ ಪ್ರೊಫೆಸರ್ ರಾಜೇಶ್ವರಿ ಹೊನ್ನಕಿರಣಿಗೆ ಅವರಿಂದ ಸ್ವಾಗತ ಭಾಷಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರವೇ ದೇವ ಸರ್ವಕಾಯೇಷು ಸರ್ವದಾ. ಶ್ರೀ ಗಣೇಶನ ಚರಣಕಮಲಗಳಲ್ಲಿ ಶ್ರದ್ಧಾಭಕ್ತಿ ಪೂರಕ ಪ್ರಮಾಣಗಳನ್ನು ಸಲ್ಲಿಸುತ್ತಾ ಈ ಸಂಸ್ಥೆಯ ದೇಗುಲದಲ್ಲಿ ಸೇರಿರುವ ಎಲ್ಲ ಅತಿಥಿಗಣ್ಯರಿಗೂ, ಗುರು ಹಿರಿಯರಿಗೂ ಹಾಗೂ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಸರ್ವರಿಗೂ ಶುಭ ಮುಂಜಾನೆ ಹಾಗೂ ನನ್ನ ನಮಸ್ಕಾರಗಳು. ಹಂಸಿಕಾ ಎಜುಕೇಷನಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ಅನನ್ಯ ಕಲಾ ಮತ್ತು ವಾಣಿಜ್ಯ ಪದವಿ ಹಾಗೂ ಸ್ನಾತಕೋತ್ತರ ಎಂ ಎಸ್ ಡಬ್ಲ್ಯೂ ಮಹಾವಿದ್ಯಾಲಯದಲ್ಲಿ ಇಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂಬತ್ತನೇ ವರ್ಷದ ಬಿ ಎ ಮತ್ತು ಬಿ ಕಾಮ್ ವರ್ಷದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸ್ವಾಗತ ಸಮಾರಂಭ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಎಲ್ಲರನ್ನು ಸ್ವಾಗತಿಸುವುದು ಅತ್ಯಂತ ಹರ್ಷದ ಒಂದು ವಿಷಯ. ಮೊದಲನೇದಾಗಿ ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಲು ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ದಿಲೀಪ್ ಆರ್ ಪಾಟೀಲ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಕಲಬುರಗಿ ಸರ್ ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಲು ಆಗಮಿಸಿ ಮೆರುಗು ನೀಡಿದಂಥ ಶ್ರೀಯುತ Sharanabasappa D R D Y S P Kalaburagi sir ಅವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ತಮ್ಮ ದೈನಂದಿನ ಕೆಲಸಗಳ ಒತ್ತಡದ ನಡುವೆಯೂ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೋರ್ವ ಜ್ಯೋತಿ ಬೆಳಗಿಸಲು ಆಗಮಿಸಿ ಮೆರುಗು ನೀಡಿದಂಥ Shri Yashoda Katke, police sub inspector, Brahmpur, Kalaburagi madam ಅವರಿಗೆ ನಮ್ಮ ಕಾಲೇಜಿನ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವಿರಾಜಮಾನರಾಗಿರುವ ಶ್ರೀಯುತ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಸಾಹಿತಿಗಳು ಆಗಮಿಸಬೇಕಾಗಿತ್ತು, ಕಾರಣಾಂತರಗಳಿಂದ ಆಗಮಿಸಿಲ್ಲ, ಅವರೇ ಕೂಡ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ಹಾಗೂ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವ ಕ್ರಿಯಾಶೀಲ ವ್ಯಕ್ತಿತ್ವ, ನೇರ ನುಡಿ, ನಮ್ಮ ಮೇಲೆ ಇಟ್ಟಿರುವ ಅಪಾರವಾದಂಥ ಪ್ರೀತಿ ವಿಶ್ವಾಸ ಹೊಂದಿರುವ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಸುಷ್ಮಾವತಿ ಎಸ್ ಹೊನ್ಗೆಜ್ಜೆ ಮೇಡಮ್ ಅವರಿಗೂ ನನ್ನ ವತಿಯಿಂದ ಹಾಗೂ ವಿದ್ಯಾರ್ಥಿಗಳ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಆಸೀನರಾಗಿರುವ ಹಾಗೂ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶರಣು ಸರ್ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಂಗಮೇಶ್ ಹಿರೇಮಠ್ ಸರ್, ಪ್ರಾದೇಶಿಕ ನಿರ್ದೇಶಕರು ಕೆ ಎಸ್ ಯು ಕಲಬುರ್ಗಿ ಸರ್ ಅವರಿಗೆ ವೇದಿಕೆ ಪರವಾಗಿ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಇಷ್ಟೇ. ಇನ್ನೊಂದು ಪ್ರಮುಖ ವಿಷಯ, ಈ ಒಂದು ಸ್ವಾಗತ ಸಮಾರಂಭದಲ್ಲಿ ಕ್ಷಮಿಸಬೇಕು. ಹಾಗೆ ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂಥ ಶ್ರೀ ಶಿವಶಂಕರ್ ಪೂಜಾರಿ ಅಧ್ಯಕ್ಷರು, ಮಾತೋಶ್ರೀ ಮಹಿಳಾ ಕಾಲೇಜ್ ಕಲಬುರಗಿ ಅವರಿಗೆ ಕೂಡ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಶಿವಶಂ ಶಿವಕುಮಾರ್ ಪಲ್ಲಾಪುರ್ ಸಮಾಜ ಸೇವಕರು ಕಲಬುರಗಿ ಸರ್ ಅವರಿಗೂ ಕೂಡ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಸ್ವಾಗತ ಭಾಷಣದಲ್ಲಿ ಇನ್ನೊಂದು ಸಂತೋಷದ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ವಿವಿಧ ಒಂದು ಕ್ಷೇತ್ರಗಳಲ್ಲಿ ಒಂದು ಸಾಧನೆಯನ್ನು ಗೈದು ಏನಪ್ಪಾ ಅಂದ್ರೆ ಒಂದು ನಮ್ಮ ಒಂದು ಫಂಕ್ಷನ್ಗೆ ಒಂದು welcome ಮಾಡೋದಿದೆಲ್ಲ ತುಂಬಾ ಒಂದು ಸಂತೋಷದ ವಿಷಯ. ಆ ಒಂದು ವಿದ್ಯಾರ್ಥಿಗಳಲ್ಲಿ ಮೊದಲನೇದಾಗಿ ಶ್ರೀ ಸಿದ್ದು ಎನ್ ಆರ್ ಚಲನಚಿತ್ರ ನಟ ಹಾಗೂ ನಿರ್ದೇಶಕರು, ಇವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇನ್ನೊಬ್ಬ ವಿದ್ಯಾರ್ಥಿಯಾದ ಶ್ರೀ ಸಂತೋಷ್ ಹೆಚ್ ಪೊಲೀಸ್ ಇಲಾಖೆಯಲ್ಲಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ, ಅವರಿಗೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಶ್ರೀ ಸಂಗಮನಾಥ್ ನಾಟಿಕಾರ್ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ, ಅವರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ವಿದ್ಯಾರ್ಥಿಯಾದ ಶ್ರೀ ಅನಿಲ್ ಕುಮಾರ್ ಆರ್ ಇವರು ಕೂಡ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ, ಅವರಿಗೂ ಕೂಡ ಮಹಾವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಶ್ರೀಮತಿ ಮಂಗಳಾ ಟಿ ಶಿಕ್ಷಣ ಇಲಾಖೆಯಲ್ಲಿ ಇವರು ಕೂಡ ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ, ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಎಲ್ಲ ಒಂದು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೂ, ಇಲ್ಲಿರುವಂಥ ಪ್ರತಿಯೊಬ್ಬರಿಗೂ ಹಾಗೂ ಮೀಡಿಯಾ ಮಾಧ್ಯಮದವರಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾರಣರಾದ ಎಲ್ಲರಿಗೂ ಮತ್ತೊಮ್ಮೆ ಅವರಿವರೆನ್ನದೇ ಎಲ್ಲರನ್ನೂ ಆದರಣೀಯ ಸ್ವಾಗತವನ್ನು ಬಯಸುತ್ತೇನೆ. ಒಂದು ಉತ್ತಮ ಪುಸ್ತಕ ನೂರು ಸ್ನೇಹಿತರಿಗೆ ಸಮಾನ, ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ. ಅಂತ ಸ್ನೇಹಿತರನ್ನು ಸಂಪಾದಿಸಲು ವಿದ್ಯಾರ್ಥಿ ಜೀವನವು ಒಂದು ಸುವರ್ಣ ಯುಗದಂತೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳು ಕೊಳ್ಳಿ ಎಂದು ವಿದ್ಯಾರ್ಥಿ ಜೀವನದ ಮಹತ್ವವನ್ನು ತಿಳಿಸಿಕೊಡುತ್ತಾ ನನ್ನ ಒಂದು ಸ್ವಾಗತ ಒಂದು ಭಾಷಣಕ್ಕೆ ವಿರಾಮವನ್ನು ನೀಡುತ್ತೇನೆ. ಜೈ ಭಾರತಾಂಬೆ.
ಹಂಸಿಕಾ ಎಜುಕೇಷನಲ್ ವೆಲ್ಫೇರ್ ಟ್ರಸ್ಟ್ ಅವರ ವತಿಯಿಂದ ಅನನ್ಯ ಕಲಾ ಮತ್ತು ಪದವಿ ಮಹಾವಿದ್ಯಾಲಯ, ಅನನ್ಯ ಸ್ನಾತಕೋತ್ತರ ಸಮಾಜ ಕಾರ್ಯ ಮಹಾವಿದ್ಯಾಲಯ ಕಲಬುರಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಒಂಬತ್ತನೇ ವರ್ಷದ ಬಿ ಎ ಮತ್ತು ಬಿ ಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಾಗೂ ಬಿ ಕಾಂ ಅಂತಿಮ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವಿಂದು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಅತಿಥಿ ಗಣ್ಯರಿಗೆ ವಂದಿಸುತ್ತಾ, ಹಚ್ಚುತ್ತಲಿರುವ ಪ್ರತಿಭೆಯ ಹಣತಿ, ನಮ್ಮ ಮನಸ್ಸುಗಳ ಅನನ್ಯತೆ, ಅತಿಥಿ ಸರ್ಕಾರ ನಮ್ಮ ಆತ್ಮವಂತೆ, ಅತಿಥಿ ದೇವೋ ಭವ ಎಂಬ ಪದವು ನಮ್ಮ ಭಾರತೀಯ ಸಂಸ್ಕೃತಿಯ ಸಂಪ್ರದಾಯದಂತೆ ಅತಿಥಿಗಳು ದೇವರಿಗೆ ಸಮಾನರು ಎಂಬ ಅರ್ಥ ಸೂಚಕವಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ದಿಲೀಪ್ ಆರ್ ಪಾಟೀಲ್ ಸರ್, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಕಲಬುರಗಿ. ಇವರು ಸೊಲ್ಲಾಪುರ್ ಅಕ್ಕಲ್ಕೋಟ್ ತಾಲೂಕಿನ ಮುಗುಳಿ ಗ್ರಾಮದಲ್ಲಿ ಜನಿಸಿದರು. ಜೊತೆಗೆ ಶಿಕ್ಷಣವು ಒಂದನೇ ತರಗತಿಯಿಂದ ಪದವಿಯವರೆಗೂ ಎಸ್ ಬಿ ಕಾಲೇಜಿನಲ್ಲಿ ಶಿಕ್ಷಣವನ್ನು ಮುಗಿಸಿ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹದಿನಾರವರೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಫ್ಜಲ್ಪುರ್ ವಿಧಾನಸಭಾ ಮತಕ್ಷೇತ್ರದಿಂದ ಬಿಜೆಪಿ ಪಕ್ಷದಿಂದ ಸ್ಪರ್ಧೆಯಾಗಿ ಆಯ್ಕೆಯಾಗಿ ಇವರು ರಾಜಕೀಯ ಕ್ಷೇತ್ರದಲ್ಲಿ ಕೈಗೊಂಡಿರುವ ಅಪಾರ ಸೇವೆ, ಸಮಾಜಮುಖಿ ಕಾರ್ಯ ನಮ್ಮೆಲ್ಲರಿಗೂ ಒಂದು ಸ್ಫೂರ್ತಿಯಾಗಿದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತ ಇನ್ನೋರ್ವ ಅತಿಥಿಗಳಾದಂತ Shri Sharanappa Sharanabasappa D R D S D Y S P Kalaburagi. ಇವರ ತಂದೆ ಹನುಮಪ್ಪ, ತಾಯಿ ಹುಲ್ಗೆಮ್ಮ. ಇವರ ಒಂದು ಉದರದಲ್ಲಿ ಜನಿಸಿದ ಸರ್ ಅವರು ಕೊಪ್ಪಳ ಜಿಲ್ಲೆಯವರಾಗಿದ್ದಾರೆ. ಮೂಲತಃ ಎರಡ್ ಸಾವಿರದ ಎಂಟನೇ ಬ್ಯಾಚಿನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ರಾಯಚೂರಿನಲ್ಲಿ ಕಾರ್ಯನಿರ್ವಹಿಸಿ ಕಲಬುರಗಿ ಡಿವೈಎಸ್ಪಿ ಆಗಿ ಯಾದಗಿರಿ ಹಾಗೂ ಬೀದರ್ ಡಿಆರ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಸದ್ಯದಲ್ಲಿ ಇವರು ಡಿವೈಎಸ್ಪಿ ಆಗಿ ಕಲಬುರಗಿ ಜಿಲ್ಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ದಕ್ಷ ಕಾರ್ಯನಿರ್ವಹಣೆಯಾಗಿ ಸಿಎಂ ಗೋಲ್ಡ್ ಮೆಡಲ್ ಅವಾರ್ಡ್ ಕೊಟ್ಟು ಗೌರವಿಸಲಾಗಿದೆ. ಅದೇ ರೀತಿಯಾಗಿ police national tennis player runner up ಆಗಿ ಇಂಡಿಯಾ ಪೊಲೀಸ್ ಟೆನ್ನಿಸ್ ಚಾಂಪಿಯನ್ಶಿಪ್ನ ಆಟದಲ್ಲಿ ಕೂಡ ಭಾಗವಹಿಸಿದ್ದಾರೆ. ಕಾರ್ಯದಕ್ಷತೆಯ ಒಂದು ಸೇವೆಯ ಜೊತೆಗೆ ಕ್ರೀಡಾ ಹವ್ಯಾಸವನ್ನು ಬಳಸಿಕೊಂಡಂತಹ ನಮ್ಮ ಸರ್ ಅವರಿಗೆ ನಮ್ಮೆಲ್ಲರ ಒಂದು ಸ್ಫೂರ್ತಿ ಆಗಲಿದ್ದಾರೆ. ಅವರ ಒಂದು ಕಾರ್ಯಶೀಲತೆ ಗುಣಗಳನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳು ಅಳವಡಿಸ್ಕೊಳ್ಬೇಕಂತ ಹೇಳಿ ನನ್ನ ಮನವಿ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದ Yashoda Katke, police sub inspector Brahmur Brahmpur taluk. ಇವರ ತಾಯಿ ಸೋನಾಬಾಯಿ, ತಂದೆ ಅಂಬಾದಾಸ್. ಇವರ ಸುಪುತ್ರಿಯಾದ ಯಶೋಧ ಕಟ್ಕೆ ಮೇಡಮ್ ಅವರು ಕ್ರೀಡಾಪಟು, ಕರಾಟೆ ಪಟು, ಯೋಗ ಪಟು, ಸಾಹಿತಿ, ಸಂಗೀತಗಾರ್ತಿ ಹಾಗೂ ಕವಿತ್ರಿ ಎಲ್ಲಾ ಹವ್ಯಾಸಗಳ ಮೂಲಕ ನಮ್ಮನ್ನು ಗುರುತಿಸಿಕೊಂಡು ನಮ್ಮೆಲ್ಲ ಮಹಿಳೆಯರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಲವು ಮೀಡಿಯಾ, ಪತ್ರಿಕೆ ಅಲ್ಲದೆ ಆಕಾಶವಾಣಿ, ದೂರದರ್ಶನ ಇವೆಲ್ಲ ಒಂದು ಸಮ ಸಮಾಜ ಮಾಧ್ಯಮದಲ್ಲಿ ಸಂದರ್ಶನವನ್ನು ನೀಡಿದ್ದಾರೆ. ಜೊತೆಗೆ ಬಿ ಬಿ ನ್ಯೂಸ್ನಲ್ಲಿ ಕೂಡ ಅವರ ಕಾರ್ಯದಕ್ಷತೆಗಾಗಿ ಅನೇಕ ಸಲ ಇವರು ಅಲ್ಲಿ ಕಾರ್ಯಕ್ರಮವನ್ನು ನೋಡಿದ್ದಾರೆ, ನಡೆಸಿಕೊಂಡಿದ್ದಾರೆ ನಡೆಸಿಕೊಂಡಿದ್ದಾರೆ. ಜೊತೆಗೆ ನಾಲ್ಕು ವಿಶ್ವವಿದ್ಯಾಲಯದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸೇವಾ ಕಾರ್ಯ ದಕ್ಷತೆ, ಪ್ರಶಸ್ತಿ, ಮೆಡಲುಗಳನ್ನು ಪಡೆದುಕೊಂಡು ಸಾವಿರಾರು ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಇಂಥ ಒಂದು ದಿಟ್ಟ ಮಹಿಳೆ ಒಂದು ಆದರ್ಶ ಗುಣಗಳು ನಮ್ಮೆಲ್ಲರಲ್ಲಿ ಬರಬೇಕಂತ ಹೇಳಿ ನಾನು ಬಯಸ್ಕೊಳ್ ಬಯಸ್ತಾ ಇದ್ದೀನಿ. ಜೊತೆಗೆ ಇನ್ನೋರ್ವ ಅತಿಥಿಗಳಾದಂತಹ ಮುಖ್ಯ ಅತಿಥಿಗಳಾದಂತಹ ಡಾಕ್ಟರ್ ಸಂಗಮೇಶ್ ಹಿರೇಮಠ್ ಸರ್ ಅವರು, ಪ್ರಾದೇಶಿಕ ನಿರ್ದೇಶಕರು, K S O U Kalaburagi. ಇವರು ಒಬ್ಬ ಹಿರಿಯ ಬರಹಗಾರರು, ನಮ್ಮ ಕಾಲೇಜಿನ ಪ್ರಾಂಶುಪಾಲರ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಯಾವುದೇ ಒಂದು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಅವರು ಮುಂಚೂಣಿಯಾಗಿ ನಿಲ್ಲುತ್ತಾರೆ. ನಮಗೆ ಯಾವುದೇ ರೀತಿಯಾದ ಪ್ರೋತ್ಸಾಹವನ್ನು ನೀಡುವಂತಲ್ಲಿ ಅವರು ನಮಗೆ ಜೊತೆಯಾಗಿ ನಿಲ್ತಾರೆ. ಅವರ ನಮ್ಮ ಕಾಲೇಜಿಗಾಗಿ, ಏಳಿಗೆಗಾಗಿ ನಮ್ಮಲ್ಲಿ ಸದಾ ಅವರು ಇರ್ತಾರೆ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಬ್ಬ ಅತಿಥಿಗಳಾದಂತಹ ಶ್ರೀ ಶಿವಕುಮಾರ್ ವಲ್ಲಾಪುರ್ ಸರ್ ಅವರು, ಸಮಾಜ ಸೇವಕರು, ಕಲಬುರಗಿ. ಮೂಲತಃ ಕಲಬುರಗಿ ಜಿಲ್ಲೆಯವರಾಗಿದ್ದು ಬಿ ಎ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ವಿಜಯ ಕರ್ನಾಟಕ ದಿನಪತ್ರಿಕೆಯ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸವನ್ನು ಮಾಡಿ ಜಿಲ್ಲಾ ಪತ್ರಕರ್ತರ ಖಜಾಂಚಿಯಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಮಾಜಮುಖಿ ಅನೇಕ ಕಾರ್ಯಗಳನ್ನು ಇವರು ಕೈಗೊಂಡ ಕೈಗೊಂಡಿದ್ದಾರೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾದಂಥ ಡಾಕ್ಟರ್ ಶ್ರೀ ಶಿವಶಂಕರ್ ಪೂಜಾರಿ, ಅಧ್ಯಕ್ಷರು, ಮಾತೋಶ್ರೀ ಮಹಿಳಾ ಕಾಲೇಜು ಕಲಬುರಗಿ. ಇವರು ಒಂದರಿಂದ ಪದವಿಯವರೆಗೂ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಕೈಗೊಂಡು ಪಿ ಎಚ್ ಡಿ ಪದವೀಧರಾಗಿ ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನ ಕೈಗೊಂಡಿದ್ದಾರೆ. ಇವರು ಸ್ವತಃ ತಮ್ಮದೇ ಆದ ವಿದ್ಯಾಲಯವನ್ನು ಸ್ಥಾಪಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾತೋಶ್ರೀ ಪದವಿ ವಿದ್ಯಾಲಯವನ್ನು ಅನ್ ನಿರ್ ಸ್ಥಾಪಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇವರಿಗೂ ಕೂಡ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳಾಗೋದು ಇಂದು ಅತಿಥಿ ಒಂದು ಆ ಅಲಂಕಾರವನ್ನು ಗೆಸ್ಟ್ ಆಗಿದ್ದ ಅಲಂಕಾರವನ್ನು ಮಾಡ್ಕೊಂಡಿದ್ದಾರೆ, ಅವರಿಗೂ ಕೂಡ ಒಂದು ಸಣ್ಣ ಪರಿಚಯವನ್ನು ಹೇಳಕ್ ಇಷ್ಟಪಡ್ತೇನೆ. ಸಿದ್ದು ಎನ್ ಆರ್ ಅನನ್ಯ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು ಚಲನಚಿತ್ರದ ನಟ ನಟರಾಗಿದ್ದು ಮತ್ತೆ ದರ್ಶನ್ ಅವರ ಒಂದು ಜೀವನ ಚರಿತ್ರೆಯ ತೂಗುದೀಪ್ ದರ್ಶನ್ ಎಂಬ ಪುಸ್ತಕವನ್ನು ಬರೆದು ಜೊತೆಗೆ ಕೆ ಕೆ ಚಿತ್ರದ ಒಂದು ನಾಯಕ ನಟರಾಗಿ ನಡೆಸಿ ಆ ಚಿತ್ರವು ಮಾರ್ಚ್ ಎಂಟರಂದ ಎಂಟರಂದು ರಾಜ್ಯಾದ್ಯಂತ ಬಿಡುಗಡೆಗೊಂಡಿತು. ಅದೇ ರೀತಿಯಾಗಿ ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡಲು ಹೋರಾಡಿ ನಡೆಸುವಂತ ಹೋರಾಟ ಮಾಡುವ ಮೂಲಕ ಯುವ ಪ್ರತಿಭೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ ನಮ್ಮ ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿ ಶ್ರೀ ಸಂಗಮ್ನಾಥ್ ನಾಟೇಕರ್ ಶಿಕ್ಷಕರು, ಇವರು ಕೂಡ ಒಂದು ಶಿಕ್ಷಕ ರಂಗದಲ್ಲಿ ತಮ್ಮ ಹೆಸರನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ಮಂಗ್ಲಾ ಜಿಲ್ಲಾ ಇವರು ಕೂಡ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯವನ್ನು ಸೇವೆ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಅದೇ ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾದ ಅನಿಲ್ ಕುಮಾರ್ ಆರ್, ಇವರು ಕೂಡ ಶಿಕ್ಷಕರಾಗಿ ಸದ್ಯ ಅನೇಕ ಒಂದು ಕೋಚಿಂಗ್ ಸೆಂಟರ್ಗಳನ್ನು ತೆಗೆದು ಕೂಡ ಇವರು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವೆಲ್ಲವೂ ಒಂದು ಅತಿಥಿ ಪರಿಚಯ ನಮಗೆ ತುಂಬಾ ಮುಖ್ಯವಾದವು. ಯಾಕಂದ್ರೆ ಕ್ಷಮಿಸಿ, ಅದೇ ರೀತಿಯಾಗಿ ಸಂತೋಷ್ ಎಚ್ ಪೊಲೀಸ್ ಇಲಾಖೆ, ಇವರು ಕೂಡ ಈ ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು ಇವರು ಕೂಡ ಒಂದು ಪೊಲೀಸ್ ಇಲಾಖೆಯಲ್ಲಿ ಸೇರಿಕೊಂಡಿರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ. ಇವೆಲ್ಲ ಒಂದು ಗಣ್ಯ ವ್ಯಕ್ತಿಗಳ ಪರಿಚಯ ನಮಗೆ ಅತಿ ಮುಖ್ಯವಾಗಿದ್ದು, ಅವರು ನಡೆಸಿಕೊಂಡು ಅವರು ನಡೆದುಕೊಂಡ ಬಂದಂತ ದಾರಿಯಲ್ಲೇ ನಾವು ಕೂಡ ನಡಿಬೇಕು. ಅವರ ಒಂದು ಕಾರ್ಯದಕ್ಷತೆ ಆಗಿರ್ಬೋದು, ಅವರ ಒಂದು ಕೆಲಸಗಳಾಗಿರ್ಬೋದು, ಅವರ ಸಮಾಜಮುಖಿ ಕೆಲಸಗಳಾಗಿರ್ಬೋದು, ಎಲ್ಲವನ್ನು ನಾವು ತೊಡಗಿಸ್ಕೊಳ್ಬೇಕಂತ ಹೇಳಿ ಈ ಒಂದು ಅತಿಥಿ ಪರಿಚಯಕ್ಕೆ ನಾನು ಮುಕ್ತಾಯವನ್ನು ಹಾಡುತ್ತೇನೆ. ಧನ್ಯವಾದಗಳು.